ಸೋಮಾಪುರ ಅಂತೇಳಿ ಒಂದು ಸುಂದರವಾದ ಊರಿತ್ತು ರೀ. ಅಲ್ಲಿಗೆ ಒಂದಿನ ಒಬ್ಬವ ಸನ್ಯಾಸಿ ಬರ್ತಾನೆ ರೀ, ಕಳ್ಳ ಸನ್ಯಾಸಿ. ಅವ ಮುಂದಾಗುವಂಥ ಭವಿಷ್ಯ ಹೇಳ್ತಿರ್ತಾನೆ. ಊರಿನ ಜನ ಅವ್ರು ನೋಡ್ಬೇಕಂತೇಳಿ ಬಂದಿರ್ತಾರೆ. ಭಾಳ ಖುಷಿ ಆಕೈತೆ ಅವರಿಗೆ. ಗೌರವದಿಂದ ಸನ್ಯಾಸಿನೂ ಬರಮಾಡ್ಕೊತಾರೆ. ಎಲ್ಲರೂ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದನೂ ತಗೋತಾರೆ. ಹಂಗೆ ಕೆಲವೊಬ್ಬರು ಅವ್ರ ಕಡೆ ತಮ್ಮ ತಮ್ಮ ಕಷ್ಟ ಸುಖ ಹೇಳ್ಕೊಂಡು ಭವಿಷ್ಯ ಕೇಳೋದು ಮಾಡ್ತಿರ್ತಾರೆ. ಆ ಊರಾಗ ರಾಮಪ್ಪ ಅಂಥೇಳಿ ಒಬ್ಬವ ಇರ್ತಾನೆ ರೀ. ಅವನಿಗೆ ಈ ಭವಿಷ್ಯ ಹೇಳೋದು, ಇದನ್ನು ಕೇಳಿಸೋದು ಮಾಡೋದು ಅಂದ್ರೆ ಭಾಳ ಹುಚ್ಚು ರೀ ಅವಂಗೆ. ಯಾರ ಒಟ್ಟು ಊರಿಗೆ ಬಂದ್ರಂದ್ರೆ ಅವ್ರನ್ನ ಮನೆಗೆ ಕರ್ಕೊಂಡು ಹೋಗಿ ಅವ್ರ ಕಡೆ ತಮ್ಮ ಮನೆ ಬಗ್ಗೆ ಕೇಳೋದು, ಇಲ್ಲ ತನ್ನ ಬಗ್ಗೆ ಕೇಳೋದು, ಹೀಗೆಲ್ಲ ಮಾಡ್ತಿರ್ತಾನೆ. ಹಂಗೆ ಅವತ್ತು ಈ ಸನ್ಯಾಸಿ ಕಡೆನೂ ಬಂದು, ಅಜ್ಜಾರ ಮತ್ತು ನೀವು ನಮ್ಮ ಮನೆಗೆ ಬರ್ಬೇಕ್ರಿ, ನಮ್ಮ ಸೇವಾ ಸ್ವೀಕರಿಸ್ಬೇಕ್ರಿ ಅಂತ ಕೇಳ್ಕೊತಾನೆ. ಆಗ ಸನ್ಯಾಸಿಗೂ ಖುಷಿ ಆಕೈತಿ, ಯಾಕಂದ್ರೆ ಇವತ್ತಿನ ದಿನ ನನ್ನ ಊಟದ್ದೆಲ್ಲ ಖರ್ಚು ಹೊಕ್ಕೈತಲ್ಲ ಅನ್ನೋದು ಅವನಿಗೆ. ಹ್ಞೂ ಆತಪ್ಪ, ಭಕ್ತರು ಕರೀದು ಹೆಚ್ಚ, ನಾ ಬರೋದು ಹೆಚ್ಚ, ಬರ್ತೇನೆ ನಡಿ ನಿಮ್ಮ ಮನೆಗೆ ಅಂಥೇಳಿ ಹೊಕ್ಕಾರ್ರಿ ಮನೆ ಕಡೆ. ಮನೆಗೆ ಹೋದರು ರಾಮಪ್ಪ ಹೆಂಡತಿ ಕರಿತಾನೆ, ಏಕಿನ ನೀರು ತೊಗೊಂಡು ಬಾ, ಇಲ್ಲಿ ಅಜ್ಜಾರು ಬಂದಾರ, ಕಾಲು ತೊಳ್ಕೊಂಡು ಒಳಗೆ ಬರ್ತಾರ ಅಂತ ಹೇಳ್ತಾನೆ. ಆ ಕಡೆಯಿಂದ ಹೆಂಡತಿ ಹ್ಞೂ ರೀ ತನ್ನಿ ಅಂಥೇಳಿ ನೀರಿನ ಚರಿಗೆ ಹಿಡ್ಕೊಂಡು ಹೊರಗೆ ಬರ್ತಾಳೆ. ಕಾಲು ತೊಳ್ಕೊಂಡು ರಾಮಪ್ಪ ಮತ್ತು ಸನ್ಯಾಸಿ ಒಳಗೆ ಹೊಕ್ಕಾರ. ಇಬ್ಬರು ಕೂಡಿ ಪಡ್ಸಲೆ ಕುಂದಿರ್ತಾರೆ. ರಾಮಪ್ಪ ಹೆಂಡತಿ ನೋಡ್ಕೊತ, ಅಜ್ಜಾರಿಗೆ ಮತ್ತೆ ಏನಾರ ನಾಷ್ಟಕ್ಕೆ ರೆಡಿ ಮಾಡ, ನಾಷ್ಟ ಮಾಡ್ಕೊಂಡು ಹೊಕ್ಕಾರ ಅವರು ಅಂತ ಹೇಳ್ತಾನೆ. ಆಗಾಕಿ ಹ್ಞೂ ಆತ್ರಿ ಮಾಡ್ತೀನಿ ಅನ್ಕೊಂತ ಅಡ್ಗೆ ಮನೆ ಕಡೆ ಹೊಕ್ಕಾಳ. ಮನಸ್ನ್ಯಾಗ ನನ್ನ ಗಂಡಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಗೊತ್ತಾಗೋದಿಲ್ಲ, ಒಬ್ರು ಯಾರ ಸನ್ಯಾಸಿ ವೇಷದೊಳಗೆ ಭವಿಷ್ಯ ಹೇಳ್ತೇವಂತ ಬಂದ್ರೆ ಸಾಕು ನಂಬಿ ಬಿಡ್ತಾರೆ, ಇವ್ರಿಗೆ ಹೆಂಗಾರ ಇವತ್ತು ಗೊತ್ತು ಮಾಡಬೇಕಲ್ಲ ಇವ್ರ ಬಗ್ಗೆ ಅಂತ ಯೋಚನೆ ಮಾಡ್ಕೊಂತ ಅಡ್ಗೆ ಮನೆಯೊಳಗೆ ಹೊಕ್ಕಾಳ. ಚಲೋ ತಂಗ ಗಿರ್ಮಿಟ್ಟು ಮಿರ್ಚಿ ರೆಡಿ ಮಾಡ್ತಾಳೆ. ಈ ಕಡೆ ಭವಿಷ್ಯ ಹೇಳ್ತಾನಂತ ಬಂದ ಸನ್ಯಾಸಿ ಹೊಟ್ಟೆನೂ ಚುರ್ರು ಅಂತಿರ್ತೈತಿ. ರಾಮಪ್ಪ ಮಾತು ಚಲೋ ಮಾಡ್ತಾನೆ. ಮತ್ತು ಅಜ್ಜಾರ ನಮ್ಮ ಮನೆ ಬಗ್ಗೆ ಸ್ವಲ್ಪ ಏನಾರ ಹೇಳ್ತೀರನ್ರಿ, ಅದಕ್ಕೆ ನಿಮ್ಮನ್ನು ಮನೆ ಕಡೆ ಕರ್ಕೊಂಬಂದು ನೋಡ್ರಿ, ಎಲ್ಲ ಕಡೆ ಒಂದು ಸಲ ನೋಡ್ರಿ ಹೆಂಗೈತಿ, ವಾಸ್ತು ಎಲ್ಲ ಕರೆಕ್ಟ್ ಐತನ ಹೆಂಗೈತಿ ನೋಡಿ ಸ್ವಲ್ಪ ಹೇಳ್ಬೇಕ್ರಿ ನೀವು ಅಂತ ಅನ್ನೋ ಅಷ್ಟ್ರೊಳಗೆ ಹೆಂಡತಿ ಗಿರ್ಮಿಟ್ಟು ಮಿರ್ಚಿ ಪ್ಲೇಟ್ ತೊಗೊಂಬರ್ತಾಳೆ ಹೊರಗೆ. ಆತು ತೋರಿ ಹಂಗಂದ್ರೆ ನಾಷ್ಟ ಮಾಡೇ ಮಾಡಿರಿ ಹೇಳೂರಂತ ನೀವು ಅಂತ ಹೇಳ್ತಾನೆ. ಆಗ ಸನ್ಯಾಸಿನೂ ಹೊಟ್ಟೆ ಹಸ್ದಿರ್ತೈತಿ. ಆತಪ್ಪ ನಾಷ್ಟ ಮಾಡಿಂದ ಹೇಳ್ತೇನೆ ತಡಿ ಅಂತ ನಾಷ್ಟ ಮಾಡಕ್ಕಂತೇಳಿ ಪ್ಲೇಟ್ ನೋಡ್ತಾನೆ. ಪ್ಲೇಟ್ ನೋಡಿ ಸನ್ಯಾಸಿ ಭಾಳ ಸಿಟ್ಟು ಬರ್ತೈತೆ ರೀ. ಯಾಕಂದ್ರೆ ರಾಮಪ್ಪನ ಪ್ಲೇಟ್ನ್ಯಾಗ ಮಿರ್ಚಿ ಭಾಳ ಇರ್ತಾವೆ, ಇವನ ಪ್ಲೇಟ್ನ್ಯಾಗ ಒಂದು ಮಿರ್ಚಿನೂ ಕಾಣಿಸ್ತಿರೋದಿಲ್ಲ. ಇದನ್ನ ನೋಡಿ ಅವ್ನಿಗೆ ಭಾಳ ಅಂದ್ರೆ ಭಾಳ ಸಿಟ್ಟು ಬರ್ತೈತಿ. ಸಿಟ್ಟಿನ್ಯಾಗ ಕೇಳೇ ಬಿಡ್ತಾನೆ, ಅಲ್ ಬೇ ನಿನ್ನ ಗಂಡಗೆ ಮಿರ್ಚಿ ಅಷ್ಟು ತಗೊಂಡು ಹಾಕಿದಿ, ನನಗೆ ಒಂದು ಮಿರ್ಚಿನೂ ಹಾಕೇ ಇಲ್ಲಲ್ಲ ನೀನು, ಇದನ್ನು ಮನೆಗೆ ಬಂದಾರ ನೀವು ಕೊಡೋ ಬೆಲೆ, ಇದನ್ನು ನಿಮ್ಮ ಸಂಸ್ಕಾರ ಅಂಥೇಳಿ ಬೈತಾನೆ. ಆಗ ರಾಮಪ್ಪ ಇಲ್ರಿ ಆಕಿ ನೋಡಿಲ್ಲ, ಈಗ ಹಾಕ್ತಾ ತಡ್ರಿ ಒಳಗೆ ಹೋಗಿ ತೊಗೊಂಬರ್ತಾಳ, ಏಕಿ ನನಗೆ ತೊಗೊಂಬರೋಗ ಅಂತ ಹೆಂಡ್ತಿಗೆ ಹೇಳ್ತಾನೆ. ರಾಮಪ್ಪನ ಹೆಂಡ್ತಿ ನಕ್ಕೊಂತ ಹೇಳ್ತಾಳೆ, ಅಲ್ರಿ ನೀವು ಭವಿಷ್ಯ ಕೇಳ್ಕೊಬೇಕಂತೇಳಿ ಇವ್ರನ್ನ ಕರ್ಕೊಂಡು ಬಂದಿರಿ, ಇವ್ರು ಯಾರು ಏನು ನಿಮಗೆ ಗೊತ್ತಿಲ್ಲ, ಒಬ್ಬ ಈ ಒಬ್ರು ಏನಾರ ಹೇಳ್ತಾರ ಅಂದ್ರೆ ಸಾಕು ಅವ್ರ ಮನೆಗೆ ಕರ್ಕೊಂಡ ಬರ್ತೀರಿ, ಅದು ತಪ್ಪಿಲ್ಲ, ನಮ್ಮನ್ನು ನಡ್ಸೋನ ಗುರು, ಅದ್ರಾಗ ಅವರು ಚಲೋ ಹೇಳ್ತಾರೋ ಕೆಟ್ಟ ಹೇಳ್ತಾರೋ ಅದ್ರ ಬಗ್ಗೆ ನಾ ಮಾತಾಡಂಗಿಲ್ಲ. ಆದ್ರೆ ಇವತ್ತು ನೀವು ಇವ್ರನ್ನ ಏನು ಕರ್ಕೊಂಬಂದಿರಲ್ಲ ಅಜ್ಜಾರನ್ನ, ಇವ್ರ ಮ್ಯಾಲೆ ನನಗೆ ಸ್ವಲ್ಪ ಡೌಟ್ ಐತ್ರಿ, ಅದಕ್ಕೆ ಚೆಕ್ ಮಾಡೋಣ ಅಂಥೇಳಿ ಒಂದು ಚೆಕ್ ಮಾಡೀನಿ ರೀ ಅಷ್ಟೆ ಅಂತ ಹೇಳ್ತಾಳೆ. ಏನು ಹೇ ಏನು ಮಾತಾಡತ್ತಾಳ ಈಕಿ ನನ್ನ ಹೆಂಡ್ತಿ ಅಂಥೇಳಿ ಮನಸ್ಸಿನಾಗ ರಾಮಪ್ಪ ಯೋಚನೆ ಮಾಡ್ತಿರ್ತಾನೆ. ಯೋಚನೆ ಮಾಡ್ಕೊತಾನ ಹೆಂಡತಿ ಕಡೆ ನೋಡಿ, ಏನು ಹೇಳಾತಿ ನೀನು, ಏನು ಮಾತಾಡತಿ, ಮನೆಗೆ ಕರ್ಕೊಂಬಂದಾರ ಹಿಂಗೆ ಅನ್ ಮರ್ಯಾದೆ ಕೊಡೋದು ಅಂತ ಕೇಳಿಬಿಡ್ತಾನೆ. ಆಗ ಆಕಿ ಹೇಳ್ತಾಳೆ, ರೀ ನಾನು ಸಣ್ಣ ಸಣ್ಣ ಮಿರ್ಚಿ ಇವ್ರ ತಾಟ್ನ್ಯಾಗ ಇಟ್ಟು ಅದ್ರ ಮ್ಯಾಲೆ ಜಾಸ್ತಿ ಗಿರ್ಮಿಟ್ ಹಾಕಿದ್ನಿ. ಇವ್ರ ತಾಟ್ನ್ಯಾಗಿದ್ದ ಮಿರ್ಚಿ ಬಗ್ಗೆನೇ ಇವ್ರಿಗೆ ಗೊತ್ತಿಲ್ಲ, ಇನ್ನು ನಮ್ಮ ಮುಂದಿನ ಭವಿಷ್ಯ ಹೆಂಗೆ ಹೇಳ್ತಾರೆ ಇವರು? ನಂಬ್ರಿ ನೀವು ಭವಿಷ್ಯನ, ಮತ್ತು ಭವಿಷ್ಯ ಹೇಳಾರ್ನು ನಂಬ್ರಿ, ಆದ್ರೆ ಅದು ಮೂಢನಂಬಿಕೆ ಆಗೋದು ಬ್ಯಾಡ್ರಿ, ಇನ್ನರ ಸ್ವಲ್ಪ ವಿಚಾರ ಮಾಡಿರಿ ಅಂತ ರಾಮಪ್ಪಗೆ ಹೇಳ್ತಾಳೆ. ಆಗ ರಾಮಪ್ಪ, ನೀ ಹೇಳಿದ ಖರೆ ಐತಿ, ಇನ್ನು ಜಾಸ್ತಿ ವಿಚಾರ ಮಾಡೋದು ಬ್ಯಾಡ ಇದ್ರ ಬಗ್ಗೆ ಅನ್ಕೊಂತ ಸನ್ಯಾಸಿ ಕಡೆ ನೋಡ್ತಾನೆ. ಸನ್ಯಾಸಿ ಭಯದಿಂದ, ಹೌದ್ವಾ ನೀ ಹೇಳಿದ ಖರೆ, ನನಗೆ ಈ ಭವಿಷ್ಯ ಹೇಳೋದು ಇದನ್ನ ಮಾ ಇದ್ರ ಬಗ್ಗೆ ಏನೂ ನನಗೆ ಗೊತ್ತಿಲ್ಲ. ನಾ ನನ್ನ ಹೊಟ್ಟೆ ಪಾಡಿಗೆ ಏನಾರ ಒಂದು ಹೇಳ್ಕೊಂತ ಊರೂರು ಅಡ್ಡಾಡ್ತಿರ್ತೇನೆ, ಇದರಿಂದನೇ ನನ್ನ ಮನೆತನ ನಡಿತೈತಿ. ನಿಜ ಹೇಳ್ಬೇಕಂದ್ರೆ ಇದರಿಂದ ನಿಜ ಹೇಳೋ ಸನ್ಯಾಸಿಗೂ ಇವತ್ತು ನನ್ನಲ್ಲಿದ್ದ ಕೆಟ್ಟ ಹೆಸರು ಬಂತು ನೋಡುವ, ನಂಗೆ ಕ್ಷಮಿಸ್ಬಿಡ್ಬೇ ಅಂಥೇಳಿ ಮನೆಯಲ್ಲಿಂದ ಹೊರಗೆ ಹೋಗ್ತಾನೆ.